ಹಾಂ, ನಮಸ್ಕಾರ ಸ್ನೇಹಿತರೆ. ಇವಾಗೇನು ನಾವೊಂದು ಹೋರಾಟ ಮಾಡ್ತಾ ಇದ್ದೀವಿ.
ಕೇಳಿಸುತ್ತೆ.
ಇದು ಬಾಗೇಪಲ್ಲಿ ಜಿಲ್ಲೆಯಲ್ಲಿ ಬಿಳ್ಳೂರು ಅಂತ ಗ್ರಾಮ. ಇದು ಬಿಳ್ಳೂರು ಅಂತ ಗ್ರಾಮ. ಇದಕ್ಕೆ ಬಿಳ್ಳೂರು ಗ್ರಾಮ ಪಂಚಾಯಿತಿ ಇಲ್ಲೇ ಪಕ್ಕದಲ್ಲೇ ಇದೆ, ಈ ರೋಡಲ್ಲೇ ಇದೆ ಬಿಳ್ಳೂರು ಗ್ರಾಮ ಪಂಚಾಯಿತಿ. ಇದು ಕನ್ನಡ ಶಾಲೆ ನೋಡಿ, ಸರ್ಕಾರಿ ಪ್ರೌಢಶಾಲೆ ಬಿಳ್ಳೂರು. ಮಕ್ಕಳನ್ನೆಲ್ಲ ಇದು ಮಾಡಿ, ಮಕ್ಕಳನ್ನೆಲ್ಲ ಇದು ಮಾಡಿ, ಸುಮ್ ಮಾಡ್ಬಿಡಿ, ಸುಮ್ ಮಾಡ್ಬಿಡಿ, ಹಾಗೆ ಮಕ್ಕಳನ್ನೆಲ್ಲ ಕ್ಲೀನಾಗಿ ತೋರಿಸಿ ಇನ್ನೊಂದ್ಸಲ. ಗೋಲ್ಡ್ ಎಲ್ಲ ಬರಲಿ. ಆಮೇಲೆ ಇದೇ ಪಕ್ಕದಲ್ಲಿ ಇನ್ನೊಂದು
ಉರ್ದು ಸ್ಕೂಲ್ ಇದೆ.
ಕಿರಿಯ ಶಾಲೆ ಇದೆ, ಒಂದರಿಂದ ಏಳನೇ ತರಗತಿ ತರಗತಿ ತನಕ ಇಲ್ಲೇ ಪಕ್ಕದಲ್ಲಿ. ಮತ್ತು ಒಂದು ಉರ್ದು ಶಾಲೆ ಕೂಡ ಇದೆ, ಉರ್ದು ಶಾಲೆ ಕೂಡ ಇದೆ ಇದೇ ಪಕ್ಕದ ಬಿಲ್ಡಿಂಗೇನೇನೆ. ನೋಡಿ, ನೀವು ನೋಡ್ತಾ ಇರೋವಂಥದ್ದೇ ಸಿ ಎಲ್ ಸೆವೆನ್. ನೀವು ನೋಡ್ತಾ ಇರೋವಂಥದ್ದು ಸಿ ಎಲ್ ಸೆವೆನ್.
ಆ ಟವರ್ ಪಕ್ಕ ಇರೋದು
ಇನ್ನೂ ಆಗಿಲ್ಲ, ಮಂಜೂರಾಗಿರೋದು.
ಹಾಂ, ಸಿ ಎಲ್ ಸೆವೆನ್ ಅದೇ, ಅದಕ್ಕೆ ಪರ್ಮಿಷನ್ ಕೊಟ್ಟು ಕೊಟ್ಟಿದ್ದಾರೆ ನೋಡಿ.
ಟವರ್ ಪಕ್ಕ ಇರೋದು
ಎಂಬತ್ತೊಂಬತ್ತು ಮೀಟ್ರ್ ಇದೆ. ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ, ಹಳೆ ನಕಾಶೆ ತೆಗೆದ್ರು ಕೂಡ ಆ ಜಾಗದಿಂದ ಈ ಜಾಗಕ್ಕೆ ಎಂಬತ್ತೊಂಬತ್ತು ಮೀಟ್ರ್ ಇದೆ, ಎಂಬತ್ತೊಂಬತ್ತು ಮೀಟ್ರ್ ಇದೆ.
ಮಕ್ಕಳು ಓಡಾಡೋದ ರೀ.
ಇದು ಮಕ್ಕಳು ಶಾಲೆ ಬಿಟ್ಟರೆ ಇದಕ್ಕೆ ಬೇರೆ ಯಾವುದು ಗೇಟ್ ಇಲ್ಲ, ಇದಕ್ಕೆ ಯಾವುದು ಗೇಟ್ ಇಲ್ಲ. ನೋಡಿ, ಇದೇ ಮೇನ್ ಗೇಟ್. ಮಕ್ಕಳು ಸ್ಕೂಲಿಂದ ಹೊರಗಡೆ ಬಂದರು ಅಂತ ಹೇಳಿದ್ರೆ ಶಾಲೆ ಮುಗಿಸ್ಕೊಂಡು ಇದೇ ಗೇಟಲ್ಲೇ ಹೊರಗಡೆ ಹೋಗಬೇಕು.
ಮೈ ಮೈದಾನ
ಇದೇ ಒಂದು ಗೇಟಲ್ಲಿ ಹೊರಗಡೆ ಹೋಗಬೇಕು. ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಳಿದ್ದಾರೆ. ಒಂದು ಎಸ್ ಎಲ್ ಸಿ ತನಕ ನಾವು ಮಕ್ಕಳನ್ನ ಎಷ್ಟು ಜೋಪಾನ ಮಾಡ್ತೀವಿ ಅಷ್ಟು ಅವರ ಭವಿಷ್ಯ ಉಜ್ವಲವಾಗುತ್ತಂತೆ. ಈ ಊರಲ್ಲಿ ಇರ್ತಕ್ಕಂಥವ್ರು ಗ್ರಾಮ ಪಂಚಾಯಿತಿಯವ್ರು ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ನಮಗೆ ಮಾಹಿತಿ ಸಿಕ್ತು ಈ ಹಿಂದೆ ಪಿ ಡಿ ಒ ಅವರು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿ, ಅವರು ಒಬ್ಬರು ಮಿಲ್ಟ್ರಿ ಆಫೀಸರ್ ಅಂತೆ, ರಿಟೈರ್ಡ್ ಡೆಡ್ಡು ಆಯಿತಾ, ರಿಟೈರ್ಡ್ ಆಗಿರೋ ಅಂಥವ್ರು, ಅವರು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿ ಅವ್ರನ್ನ
ಹೆಚ್ಚು.
ಟ್ರಾನ್ಸ್ಫರ್.
ಬೇರೆ ಕಡೆ ವರ್ಗಾವಣೆ ಮಾಡಿದಾರಂತೆ ಪಿ ಡಿ ಒ ಅವ್ರನ್ನ. ಈಗ ಇರ್ತಕ್ಕಂಥವ್ರು ಅವ್ರಿಗೆ ಬೇಕಾದವ್ರನ್ನ ಅವ್ರು ಹಾಕಿಸ್ಕೊಂಡಿರೋ ಅಂಥವ್ರಂತೆ. ಇಲ್ಲಿ ನಾವು ಯಾರನ್ನೇ ಏನೇ ಕೇಳಕ್ಕೆ ಹೋದ್ರು ಕೂಡ ಹೆದರ್ತಾರೆ ಹೆದರ್ತಾರೆ ಎಮ್ ಎಲ್ ಎ ಅವರು ಸುಬ್ಬಾರೆಡ್ಡಿ ಅವರು ಏನು ಬೇಕಾದರೂ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಹೆಸರು ಮಾತ್ರ ಅವ್ರದ್ದೇ ಬರ್ತದೆ. ಇಲ್ಲಿ ಏನು ಅನ್ ಅವ್ಯವಹಾರ ಆಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಎದುರಿಸಿ ಮಾಡ್ತಿದ್ದಾರಾ ಅಧಿಕಾರಿಗಳನ್ನ, ಪರ್ಮಿಷನ್ ಹಾಕ್ತಿದ್ದಾರಾ ಇಲ್ವಾ ಅಂತ ಗೊತ್ತಿಲ್ಲ. ಅದು ತನಿಖೆ ಆಗಬೇಕು. ನಾವು ಆಲ್ರೆಡಿ ಇವಾಗ ಲೋಕಾಯುಕ್ತಕ್ಕೂ ಕೂಡ ಕೊಟ್ಟಿದ್ದೀವಿ, ಆರ್ ಟಿ I ಹಾಕ್ಕೊಂಡಿದ್ದೀವಿ.
ನಮಗೆ ಪೂರ್ತಿ ಪ್ರಮಾಣದ ದಾಖಲಾತಿಗಳು ನಮಗೆ ಆದಷ್ಟು ಬೇಗ ಕೈಗೆ ಸಿಗುತ್ತೆ. ನಮಗೆ ಏನು ಸಿಕ್ಕಿದೆ ದಾಖಲಾತಿಗಳು ಅದನ್ನೆಲ್ಲ ಕೂಡ ನಾವು ಲೋಕಾಯುಕ್ತಕ್ಕೆ ಸಬ್ಮಿಟ್ ಮಾಡಿದ್ದೀವಿ. ಆದ್ರಿಂದ ಇಲ್ಲಿ ಶಾಲೆಯಲ್ಲಿ ಏನು ಹೇಳ್ತಾರೆ, ಶಾಲೆಯವರು ಅಬ್ಜೆಕ್ಷನ್ ಮಾಡಿದಾರ ಸಿ ಎಲ್ ಸೆವೆನ್ ಬೇಡ ಅಂತ ಹೇಳಿ ಅಂತ ಹೇಳಿ ಕೇಳಲಿಕ್ಕೆ ಅಂತ ಬಂದ್ವಿ ನಾವಿಲ್ಲಿ ಶಾಲೆಗೆ. ಇಲ್ಲಿನ ಮುಖ್ಯ ಶಿಕ್ಷಕರು ನಮಗಿನ್ನ ಹಿರಿಯ ಅಧಿಕಾರಿಗಳಿದ್ದಾರೆ ಮೇಡಮ್, ಅವ್ರನ್ನ ಕೇಳಬೇಕು ನೀವು, ನಮಗಂತೂ ಇಷ್ಟ ಇಲ್ಲ, ಮಕ್ಕಳು ಭವಿಷ್ಯನೇ ನಮಗೆ ಮುಖ್ಯ. ಅದು ಓಪನ್ ಆಗಿದ್ದಿದ್ರೆ ನಾವು ಅಂದರೆ ಡೋರ್ ಓಪನ್ ಆಗಿ ಅಲ್ಲಿ ಯಾರಾದರೂ ಕುಡಿತಾ ಕೂತಿದ್ದಿದ್ರೆ ನಾವು ಅದನ್ನು ಹೋಗಿ ಏನಾದರೂ ಕೇಳ್ಬೋದಾಗಿತ್ತು. ಅವ್ರು ಇನ್ನೂ ಓಪನ್ ಆಗಿಲ್ದಿಲ್ದಿರ ಇದರಿಂದ ನಾವು ಕೇಳೋದಿಕ್ಕೆ ಬರಲ್ಲ. ನಮ್ಮ ಹಿರಿಯ ಅಧಿಕಾರಿಗಳು ಏನು ಹೇಳ್ತಾರೆ ಅವ್ರ ಮಾರ್ಗದರ್ಶನ ದರ್ಶನದಲ್ಲೇ ನಾವು ಮುಂದುವರಿತೀವಿ ಅಂತ ಹೇಳಿ ಹೇಳಿದ್ರು. ನಾವಿವಾಗ ಅವ್ರ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ತೊಗೊಂಡಿದ್ದೀವಿ. ಅವ್ರ ಜೊತೆನೂ ಕೂಡ ಅವ್ರಿಗೂ ಏನಾದರೂ ಪ್ರೆಷರ್ ಇದೆಯಾ ಅಂತ ಹೇಳಿ ಅವ್ರ ಹತ್ರನೂ ಮಾತಾಡ್ತೀವಿ. ಯಾರಾದರೂ ಹೇಳಿದಾರ ಅವ್ರಿಗೆ, ಎದುರಿಸಿದಾರ ಬೆದರಿಸಿದಾರ ಶಾಲೆಯವ್ರಿಗೆ, ಅಬ್ಜೆಕ್ಷನ್ ಮಾಡಬೇಡಿ ನೀವು ಅಂತ ಹೇಳಿ ಅಂತ ಹೇಳಿ ಅವ್ರನ್ನ ಕೂಡ ಮಾತಾಡಿಸುವಂಥ ಕೆಲಸ ಮಾಡ್ತೀವಿ ನಾವು. ಈಗೇನಿದೆ ನೋಡಿ, ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಮಕ್ಕಳು ಹೇಳಿದ ಪ್ರಕಾರ ಇವ್ರಿಗೆ ಈ ಒಂದು ಇದರಲ್ಲಿ ಲಾಡ್ಜಿಂಗು ಮತ್ತು ಬಾರು ಸಿ ಎಲ್ ಸೆವೆನ್ ಏನಾಗ್ತಿದೆ ಅದು ಬೇಡ ಅಂತ ಹೇಳಿ ಮಕ್ಕಳದು ಕೂಡ ವಿಡಿಯೋಸ್ ಇದೆ ನಮ್ಮ ಹತ್ರ.
ಬಾರು
ನಾವು ಅದನ್ನು ತೋರಿಸುವಂಥ ಪ್ರಯತ್ನ ಮಾಡಲ್ಲ, ಯಾಕಂದರೆ ಪುಟ್ಟ ಪುಟ್ಟ ಮಕ್ಕಳು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಆದ್ದರಿಂದ ಅವರ ಮುಖವನ್ನು ನಾವು ತೋರಿಸುವಂಥ ಕೆಲಸ ಮಾಡಲ್ಲ. ಹಾಗಾಗಿ ನಾವು ದಾಖಲೆ ಮುಖಾಂತರ ಏನಿದೆ ಎಲ್ಲವನ್ನು ಕೂಡ ಕೊಡ್ತೀವಿ. ಹಾಗಾಗಿ ಈ ಊರು ತುಂಬ ಚೆನ್ನಾಗಿದೆ, ಸ್ವಚ್ಛಂದವಾಗಿದೆ ಸ್ವಚ್ಛಂದವಾಗಿದೆ. ಆಲ್ರೆಡಿ ಸಿ ಎಲ್ ಟೂ ಇದೆ. ಸಿ ಎಲ್ ಟೂನಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ ಪಾರ್ಸಲ್ ತೊಗೊತಾರೆ, ಮನೆಗೆ ಹೋಗಿ ಕುಡ್ಕೊತಾರೆ, ಮನೇಲಿ ನೆಮ್ಮದಿಯಾಗಿ ಏನೋ ಒಂಚೂರು ದೇವ್ರು ಕೊಟ್ಟಿರೋದು ತಿಂದ್ಬಿಟ್ಟು ಮಲ್ಕೊತಾರೆ. ಈ seven C L seven open ಆಯಿತು ಅಂತ ಅಂದರೆ ಇಲ್ಲೇ ಕೂತಿದ್ದು ಕುಡಿಯೋ ಅಂಥದ್ದು, ಇದೇ ಜಾಗದಲ್ಲಿ ಕೂತಿದ್ದು ಕುಡಿಯೋ ಅಂಥದ್ದು. ಅವ್ರು ಇಲ್ಲಿ ಕುಡಿದು ಮಕ್ಕಳನ್ನ ರೇಗಿಸ್ಬೋದು, ಹೆಣ್ಮಕ್ಳನ್ನ ಗಂಡ್ಮಕ್ಳನ್ನ ಏ ಬಾರೋ ಇಲ್ಲಿ ಅಂತ ಕರಿಬೋದು. ಮಕ್ಕಳು ಕ್ಯೂರಿಯಾಸಿಟಿಗೋಸ್ಕರ ಅಲ್ಲಿ ಹೋಗ್ಬೋದು, ಏನಿದೆ ಇಲ್ಲಿ ಅಂತ ನೋಡ್ಲಿಕ್ಕೆ ಹೋಗ್ಬೋದು, ಆಯಿತಾ. ಮಕ್ಳಿಗೆ ಏನು ಗೊತ್ತಾಗಲ್ಲ, ಇನ್ನು ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಹಾಗಾಗಿ ಹೆಣ್ಮಕ್ಳಿದ್ದಾರೆ, ಎಲ್ಲ ವಯಸ್ಸಿಗೆ ಬಂದಿರೋ ಮಕ್ಕಳಿದ್ದಾರೆ, ಎಲ್ಲ ಒಂದರಿಂದ ಎಸ್ ಎಲ್ ಸಿ ತನಕ ಮಕ್ಕಳಿದ್ದಾರೆ. ನಾವು ಇವಾಗ ಆಲ್ರೆಡಿ ನೋಡ್ತಾ ಇದ್ದೀವಿ, ಗ್ಯಾಂಗ್ ರೇಪ್ ಆಗ್ತಿದೆ. ಆರು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಮಕ್ಕಳನ್ನೂ ಬಿಡ್ತಾ ಇಲ್ಲ ಈಗ ಕುಡುಕರು. ಹಾಗಾಗಿ ನಮಗೆ ಈ ಊರು ಶುದ್ಧವಾಗಿದೆ, ಚೆನ್ನಾಗಿದೆ. ರೈತರು ಬೆಳಗ್ಗೆಯಿಂದ ಸಂಜೆ ತನಕ ಕೂಲಿ ಕೆಲಸ ಮಾಡ್ತಾರೆ, ಮನೆಗೆ ಬಂದು ಸಂಜೆ ಆಯಿತು ಅಂತ ಅಂದರೆ ಅವ್ರ ಮನೇಲಿ ಅವರು ಹೆಂಡತಿ ಮಕ್ಕಳ ಜೊತೆ ನೆಮ್ಮದಿಯಾಗಿರಲಿ ಅನ್ನೋದು ನಮ್ಮ ಒಂದು ಉದ್ದೇಶ. ಈ ಊರಿಗೆ ಇದು ಹೇಳ್ಬೇಕು ಅಂತ ಅಂದರೆ ಈ ಒಂದು ಇದರಲ್ಲಿ ಅಂಥ ವಿಶೇಷ ಇರೋವಂಥ ಸ್ಥಳಗಳು ಯಾವುದೂ ಇಲ್ಲ.
ಪ್ರವಾಸೋದ್ಯಮ.
ಇಲ್ಲಿ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಿರುವಂಥ ದೇವಸ್ಥಾನ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ರೀತಿಯಲ್ಲಿ ಯಾವುದೇ ಒಂದು ಇದಿಲ್ದಿರೋದ್ರಿಂದ ಈ ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಲಾಡ್ಜಿಂಗ್ ಅವಶ್ಯಕತೆ ಯಾರಿಗೂ ಇಲ್ಲ. ಎಲ್ರಿಗೂ ಅವ್ರದ್ದವ್ರದೇ ಮನೆ ಇರ್ತದೆ, ಇಷ್ಟಿಷ್ಟೇ ಸಣ್ಣದು ಗುಡಿಸ್ಲಾದ್ರೂ ಕೂಡ ಕಟ್ಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ ಲಾಡ್ಜಿಂಗ್ಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಲಾಡ್ಜಿಂಗ್ ಅವಶ್ಯಕತೆ ಇಲ್ಲಿಲ್ಲ. ಹಾಗಾಗಿ ನಾವು ಇಲ್ಲಿರತಕ್ಕಂಥ ಮಕ್ಕಳನ್ನ, ವಯಸ್ಸಾಗಿರುವಂಥ ತಂದೆ ತಾಯಂದ್ರನ್ನ, ಹೆಣ್ ಅವರ ಹೆಂಡತಿ ಮಕ್ಕಳನ್ನ ಮನಸ್ಸಲ್ಲಿ ಇಟ್ಕೊಂಡು ನಾವು ಸಮಾಜ ಸೇವಕರಾಗಿ, ನಾವು ಕನ್ನಡ ಪರ ಹೋರಾಟಗಾರಿಗಾರಾಗಿ ಮಕ್ಕಳಿಗೆ ಮುಂದೆ ಫ್ಯೂಚರ್ ಒಳ್ಳೇದಾಗಬೇಕು ಅಂತ ಹೇಳಿ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಯಾರು ಕೂಡ ಚುಡಾಯಿಸೋದಾಗಲಿ, ವಿಷಲ್ ಹೊಡೆಯೋಂಥದ್ದಾಗಲಿ, ಇಲ್ಲ ಜಡೆ ಹಿಡಿದು ಎಳೆಯೋ ಅಂಥದ್ದಾಗಲಿ, ಡ್ರಿಂಕ್ಸ್ ಮಾಡ್ಕೊಂಡು ಬಂದ ಮೇಲೆ ಬೇಕು ಅಂತಲೇ ಮೇಲೆ ಬೀಳೋ ಅಂಥದ್ದಾಗಲಿ ಎಲ್ಲ ಆಗುವಂಥ ಸಾಧ್ಯತೆಗಳಿರೋದ್ರಿಂದ ಈ ಮಕ್ಕಳಿಗೆ ಆ ರೀತಿ ಎಲ್ಲನೂ ಟಾರ್ಚರ್ ಆಗಬಾರ್ದು.
ಕುಚೇಷ್ಟೆಗಳು.
ಮಕ್ಕಳು ಚೆನ್ನಾಗಿರಬೇಕು. ಒಳ್ಳೆ ಮಾಸ್ಟ್ರಿದ್ದಾರೆ, ಕನ್ನಡಕ್ಕೆ ಗೌರವ ಕೊಡೋವಂಥ ಮಾಸ್ಟ್ರು, ಕನ್ನಡವನ್ನೇ ಉಸಿರಾಗಿಸ್ಕೊಂಡಿರೋ ಅಂಥ ಮುಖ್ಯ ಶಿಕ್ಷಕರಿದ್ದಾರೆ. ಹದಿನೈದು ವರ್ಷದಿಂದ ಈ ಶಾಲೆಯಲ್ಲಿ ಕೆಲಸ ಮಾಡ್ತಿರೋರು. ಹಾಗಾಗಿ ನಾವು ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಇಲ್ಲಿ. ನಮಗೆ ಈ ಸಿ ಎಲ್ ಸೆವೆನ್ ಓಪನ್ ಆಗೋವಂಥದ್ದು ಬೇಡ. ಈಗೇನು ನಾವು ಪರ್ಮಿಷನ್ ಮಾಡಿದ್ದೀರಿ, ಆ ಡೋರು ಓಪನ್ ಆಗೋಕ್ಕೂ ಮುಂಚೆ ನೀವು ಅದನ್ನು ಹಿಂಪಡೆದ್ರೆ ಸರಿ, ಇಲ್ಲ ಅಂತ ಅಂದರೆ ಈ ಜಾಗದಲ್ಲಿ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ. ಅದು ಯಾವ ಅಧಿಕಾರಿ ಬರಲಿ, ಅದು ಯಾವ ಮಂತ್ರಿ ಬರಲಿ, ಅವ್ರನ್ನ ಎದುರಿಸುವಂಥ ಒಂದು ಮನಸ್ಥಿತಿ ನಾವು ಇಟ್ಕೊಂಡೇ ಇಲ್ಲಿ ಹೆಜ್ಜೆ ಇಟ್ಟಿದ್ದೀವಿ.